ಮೆಣಸು ಹಾಕಿ ಚಕ್ಲಿ ಮಾಡೋಣ ಬನ್ನಿ. ಒಂದು ಸ್ವಲ್ಪ ಮೆಣಸು ತೊಗೊಳ್ಳಿ, ದಾಲ್ಚಿನ್ನಿ ತೊಗೊಳ್ಳಿ, ಒಂದು ಸ್ವಲ್ಪ ಒಂದು ಹಿಡಿ ಕರಿಬೇವು ಹಾಕ್ಕೊಳ್ಳಿ ಇದಕ್ಕೆ ಚಕ್ಲಿಗೆ. ಇದೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಕರಿಬೇವು, ಮೆಣಸು, ಸ್ವಲ್ಪ ದಾಲ್ಚಿನ್ನಿ, ಒಂದು ಸ್ಪೂನ್ ಜೀರಿಗೆ, ಇದೊಟ್ಟು ಸಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈ ಥರ ಮಸಾಲೆ ರೆಡಿ ಮಾಡ್ಕೊಳ್ಳಿ. ಈ ಅಳತಿ ಒಂದು ಡಬ್ಬಿ ಅಕ್ಕಿ ಹಿಟ್ಟು ತೊಗೊಳ್ಳಿ. ಇದು ಚಾಳಿ ಅರ್ಧ ಡಬ್ಬಿ ಪುಟಾಣಿ ಹಿಟ್ಟು ತೊಗೊಳ್ಳಿ. ಒಂದು ಡಬ್ಬಿ ಅಕ್ಕಿ ಹಿಟ್ಟಿಗೆ ಅರ್ಧ ಡಬ್ಬಿ ಪುಟಾಣಿ ಹಿಟ್ಟು ಚಾಳ್ಸೋರಿ. ಹಿಟ್ಟು ಚಂದ ಕಲಸ್ಕೊಳ್ಳಿದು. ಮಿಕ್ಸಿ ಮಾಡಿದ್ದು ಇದು ಹಾಕ್ರಿ. ಕರಿಬೇವು, ಮೆಣಸು, ದಾಲ್ಚಿನ್ನಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಒಂದು ಅರ್ಧ ಸ್ಪೂನ್ ಅರಿಶಿನ ಹಾಕೊಳ್ಳಿ. ಸರಿ ಚಿನ್ನಿ ಸರಿ. ಒಂದು ಸ್ವಲ್ಪ ಕೈಸಿರುವ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕಿ ಹಿಂಗೆ ಮಾಡ್ಕೊಳ್ಳಿ. ಇದ್ರಾಗ ಹಿಟ್ಟು ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಳ್ಳಿ ಇದಕ್ಕೆ ನೀರು. ಇದು ಚೆಂದಾಗಿ ಹಿಟ್ಟು ಕಲಸ್ಕೊಳ್ಳಿ. ಹಿಟ್ಟು ಚೆಂದಾಗಿ ಮೀನು ಹಾಕ್ಕೊಳ್ಳಿ ಚಕ್ಲಿ ಹಿಟ್ಟು. ಹೇಗಿದೆ ನೋಡಿ ಈ ಥರ. ಬೀಸಿದ ಕ ಅಕ್ಕಿ ಹಿಟ್ಟು ತೊಗೊಳ್ಳಿ. ಇದು ಚಾಳಿ ಮಾಡ್ಕೊಳ್ಳಿ ಹಿಟ್ಟು. ಒಂದು ಅರ್ಧ ಡಬ್ಬಿ ಪುಟಾಣಿ ಹಿಟ್ಟು ತೊಗೊಳ್ಳಿ, ಇದನ್ನು ಚಾಳಿ ಮಾಡ್ಕೊಳ್ಳಿ. ಒಂದು ಡಬ್ಬಿ ಅಕ್ಕಿ ಹಿಟ್ಟಿಗೆ ಅರ್ಧ ಡಬ್ಬಿ ಪುಟಾಣಿ ಹಿಟ್ಟು ಹಾಕ್ರಿ, ಚಕ್ಲಿ ಚಂದ ಬರ್ತಾವೆ. ಇದು ಎರಡು ಹಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಕೈಸಿರು ನೀರು ಹಾಕ್ಕೊಳ್ಳಿ. ಒಂದು ಸ್ಪೂನ್ ಅಜ್ವಾನ್ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನ ಹಾಕ್ಕೊಳ್ಳಿ. ಚಕ್ಲಿ ಹಿಟ್ಟು ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ, ಬಿಳಿ ಎಳ್ಳು. ರೆಡಿ ಆಗಿದೆ ನೋಡಿ. ಹಿಟ್ಟಿಗೆ ಸ್ವಲ್ಪ ಎಳ್ಳು ಹಾಕ್ಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆ ಹಾಕ್ಕೊಳ್ಳಿ ಕಡಾಯಿಗೆ. ಚಕ್ಲಿ ರೆಡಿಯಾಗಿದೆ ನೋಡಿ. ಎಣ್ಣೆಯಲ್ಲಿ ಹಾಕಿದ್ದೀನಿ ನೋಡಿ ಚಕ್ಲಿ. ಈ ಥರ ಕೆಂಪಾಗಿ ಬೇಯಿಸ್ಕೊರಿ. ಎಣ್ಣೆ ಕಾಯ್ದಿದೆ ನೋಡಿ, ಚಕ್ಲಿ ಬಿಡ್ತೀನಿ ನೋಡಿರಿ ಒಂದು ಒಂದು.
ಚಕ್ಲಿ ರೆಡಿ ಆಗಿವೆ ನೋಡಿ. ಮಸಾಲೆ ಚಕ್ಲಿ ಬಿಡ್ತೀನಿ ನೋಡ್ರಿ ಎಣ್ಣೆಗ. ಎಣ್ಣೆ ಸ್ವಲ್ಪ ಚಂದ ಕಾಯ್ದ್ಮ್ಯಾಗ ಬಿಡ್ರಿ, ಚಂದ ಕರಿತಾವೆ ಚಕ್ಲಿ. ಮಸಾಲೆ ಚಕ್ಲಿ ರೆಡಿಯಾಗಿವೆ ನೋಡಿ. ಮಸಾಲ ಚಕ್ಲಿ ಹಾಕಿದ್ದೀನಿ ನೋಡಿ. ಎಷ್ಟು ಗರಿಯ ಗರಿಯಾಗಿ ಬಂದಾವ ನೋಡ್ರಿ ಮಸಾಲೆ ಚಕ್ಲಿ. ನಾಗರ ಪಂಚಮಿ ಸ್ಪೆಷಲ್ ಚಕ್ಲಿ ರೆಡಿಯಾಗಿವೆ ನೋಡಿ.